Anamika, ಅವನಿ, ಅಂಜಲಿ ಮೂವರು ಒಂದು ಮನೆಯ ಸೊಸೆಯಂದಿರು. ಅವರು ಮೂವರು ರಾತ್ರಿ ಸಮಯದಲ್ಲಿ ಅಡುಗೆ ಮಾಡ್ತಾ ಇರ್ತಾರೆ. ಹಾಗೆ ಯಾಕೆ ಮಾಡ್ತಾ ಇದ್ದಾರೆ ಏನು ಅನ್ನುವುದನ್ನ ಕಥೆಯೊಳಗೆ ಹೋಗಿ ಕೇಳೋಣ. ಶಾರದಂಗೆ ಮೂವರು ಗಂಡು ಮಕ್ಕಳು, ರಮೇಶ್, ಸುರೇಶ್, ಅರುಣ್. ಮೂವರಿಗೂ ಒಂದೇ ದಿನ ಮದುವೆ ಮಾಡಬೇಕು ಅಂತ ನಿರ್ಣಯಿಸಿಕೊಳ್ಳುತ್ತಾಳೆ. ಅದಕ್ಕೆ ಒಂದೇ ಗ್ರಾಮಕ್ಕೆ ಸೇರಿದ ಮೂವರು ಹುಡುಗಿಯರನ್ನು ಮದುವೆಗೆ ಸಿದ್ಧ ಮಾಡುತ್ತಾಳೆ. ರಮೇಶನಿಗೆ ಅನಾಮಿಕಳನ್ನು, ಸುರೇಶನಿಗೆ ಅವನಿಯನ್ನು, ಅರುಣ್ಗೆ ಅಂಜಲಿಯನ್ನು ಕೊಟ್ಟು ಮದುವೆ ಮಾಡುತ್ತಾರೆ. ಮದುವೆಯಾದ ಮೊದಲ ದಿನ ರಾತ್ರಿ ಅತ್ತೆ ಶಾರದಾ Anamika ಹತ್ರ ಹೀಗೆ ಮಾತಾಡ್ತಾಳೆ. ನೋಡಮ್ಮ Anamika, ರಮೇಶನಿಗೆ ಒಂದು ವಿಚಿತ್ರವಾದ ಅಭ್ಯಾಸ ಇದೆ ಅಮ್ಮ. ಹಗಲೆಲ್ಲ ನಿದ್ದೆ ಹೋಗ್ತಾನೆ, ರಾತ್ರಿ ಎಚ್ಚರವಾಗಿರ್ತಾನೆ. ನಿಜಕ್ಕೂ ಅಮೆರಿಕದವರ ಹಾಗೆ ಅವನಿಗೆ ಊಟವೆಲ್ಲ ರಾತ್ರಿ ಟೈಮಲ್ಲೇ ಬೇಕಮ್ಮ. ಹಗಲೆಲ್ಲ ಏನು ತಿನ್ನೋದಿಲ್ಲ, ನೈಟ್ ತಿಂತಾನೆ. ಇನ್ನು ನೀನು ಕೂಡ ಹಗಲು ನಿದ್ರೆ ಹೋಗಿ ರಾತ್ರಿ ಎದ್ದೇಳೋದು ಅಭ್ಯಾಸ ಮಾಡ್ಕೋಬೇಕಮ್ಮ. ಆ ಮಾತನ್ನು ಕೇಳುತ್ತಲೇ Anamika ತನ್ನ ಮನಸ್ಸಿನಲ್ಲಿ ಹೀಗಂತ್ಕೋತಾಳೆ, ಅಯ್ಯೋ ದೇವ್ರೇ, ಮದುವೆಗೆ ಮೊದ್ಲೇ ಈ ವಿಷಯ ತಿಳಿದಿದ್ರೆ ಮದ್ವೆ ಕೂಡ ಮಾಡ್ಕೋತಾನೆ ಇರ್ಲಿಲ್ವಲ್ಲ. ಈಗ ಇಷ್ಟು ದೊಡ್ಡ ಬಾಂಬನ್ನ ನನ್ ಮೇಲೆ ಸಿಡ್ಸಿದಾಳೆ ನಮ್ಮತ್ತೆ ಎಂದು ಅಂದುಕೊಳ್ಳುತ್ತಾ ಇದ್ದಾಗ, ಏನಮ್ಮ ಹಾಗೆ ನಿಂತ್ಬಿಟ್ಟೆ, ಏನಾಯ್ತು? ಸರಿ ಅತ್ತೆ, ಹಾಗಾದ್ರೆ ನಾನು ಕೂಡ ಹಾಗೆ ಅಭ್ಯಾಸ ಮಾಡ್ಕೋತೀನಿ ಎಂದು Anamika ಹೇಳಿದ್ದರಿಂದ ಶಾರದಾ ಬಹಳ ಸಂತೋಷ ಪಡುತ್ತಾಳೆ. ಆ ಮಾತುಗಳನ್ನೆಲ್ಲ ಮರೆಯಿಂದ ಕೇಳ್ಕೊತಾ ಇರುವ ಅವನಿ ತನ್ನ ಮನಸ್ಸಿನಲ್ಲಿ ಹೀಗಂತ್ಕೋತಾಳೆ, ಅಮ್ಮಯ್ಯ, ನನ್ಗೊಂದು ದೊಡ್ಡ ಸಮಸ್ಯೆ ತೀರಿ ಹೋಯ್ತು, ಈಗ್ಲೇ ಅತ್ತೆಗೆ ಹೇಳ್ತೀನಿ ಎಂದು ಅಂದುಕೊಂಡು ಅತ್ತೆ ಹತ್ರ ಹೋಗಿ ಅತ್ತೆ ಹತ್ರ ಹೀಗಂತಾಳೆ, ಅತ್ತೆ, ನಾನು ನಿಮ್ಗೊಂದು ವಿಷಯ ಹೇಳ್ಬೇಕು ಅನ್ಕೊಂಡಿದ್ದೀನಿ, ನೀವು ಏನು ಅಂದ್ಕೊಳ್ಳಲ್ವಲ್ಲ? ಏನ್ ಹೇಳಮ್ಮ, ಪರವಾಗಿಲ್ಲ ಬಿಡು. ಅತ್ತೆ, ನಾನು ಕಳೆದ ಐದು ವರ್ಷಗಳಿಂದ ಕೆಲ್ಸದಿಂದ ಅಮೆರಿಕದಲ್ಲಿದ್ದರಿಂದ ನನಗೂ ಕೂಡ ಅಲ್ಲಿ ಹೇಗಿದೆಯೋ ಹಾಗೆ ಅಭ್ಯಾಸವಾಗಿದೆ. ಈಗ ಮತ್ತೆ ಬದಲಾಯಿಸ್ಬೇಕು ಅಂದ್ರೆ ನನಗೆ ಕಷ್ಟ. ನಿಮ್ ಮಗಂಗೆ ಹೇಗೆ ವಿಷಯ ಹೇಳ್ಬೇಕು ಅರ್ಥವಾಗದೆ ಭಯಪಡ್ತಾ ಇರುವ ಸಮಯದಲ್ಲಿ ನೀವು Anamika ಅಕ್ಕನ ಹತ್ರ ಮಾತಾಡೋದು ನಾನು ಕೇಳಿಸ್ಕೊಂಡೆ. ಈಗ ನಂಗೆ ತುಂಬಾ ಸಂತೋಷವಾಗಿದೆ. ಅಕ್ಕ ನಾನು ಇಬ್ರು ಸೇರಿ ಸಾಯಂಕಾಲದ ವೇಳೆಯಲ್ಲಿ ಕೆಲಸ ಮಾಡ್ಕೋತೀವಿ, ಇನ್ನು ನಿಮ್ಮ ಮಗಂಗೆ ರಾತ್ರಿ ವೇಳೆ ಕೆಲಸ ಮಾಡ್ಕೊಳ್ಳಿ ಅಂತ ಹೇಳಿ. ಅಂದ್ರೆ ಅವನಿಗೆ ಕೆಲಸ ಹಗಲೇ ಇರುತ್ತಲ್ಲಮ್ಮ, ಮತ್ತೆ ರಾತ್ರಿ ಹೊತ್ತಿರೋದಿಲ್ವಲ್ಲ? ನಿಜವೇ ಹೊರತು ಅವನಿಗೆ ನೈಟ್ ಶಿಫ್ಟ್ ಹಾಕಿಸ್ಕೊಳ್ಳಿ ಅಂತ ಹೇಳಿ ಅತ್ತೆ. ನಾನು ಈಗ್ಲೇ ಹೇಳಿದ್ರೆ ಅವನು ಹೇಗೆ ತಗೋತಾನೆ ಏನೋ ಅಂತ ಭಯವಾಗ್ತಾ ಇದೆ ಎಂದು ಹೇಳಿದ್ದರಿಂದ ಆಕೆ ಸರಿ ಎಂದು ಹೇಳಿ ತನ್ನ ಮಗ ಸುರೇಶನ ಹತ್ರ ಹೋಗಿ ಅದೇ ವಿಷಯವನ್ನು ಹೇಳುತ್ತಾಳೆ. ಆ ಮಾತುಗಳನ್ನು ಕೇಳಿದ ಸುರೇಶ್, ಮತ್ತೇನು ಪರವಾಗಿಲ್ಲಮ್ಮ, ನಾನು ನೈಟ್ ಶಿಫ್ಟೇ ಹಾಕೋತೀನಿ, ಅದೇ ವಿಷಯನ ಅವನಿಗೆ ಕೂಡ ಹೇಳು ಎಂದು ಹೇಳಿದ್ದರಿಂದ ಅವಳು ಬಹಳ ಸಂತೋಷಪಟ್ಟು ಸೊಸೆ ಹತ್ರ ವಿಷಯ ಹೇಳುತ್ತಾಳೆ. ಸೊಸೆ ಕೂಡ ಬಹಳ ಸಂತೋಷ ಪಡುತ್ತಾಳೆ. ಹೊಸ ಸೊಸೆಯರಾಗಿ ಅವರು ಮೂವರು ಅಲ್ಲಿ ಸಂತೋಷದಿಂದಿರುತ್ತಾರೆ. ರಾತ್ರಿ ಸಮಯದಲ್ಲಿ Anamika ಅವನಿ ಇಬ್ಬರು ಕೂಡ ಅಡುಗೆ ಕೆಲಸ, ಮನೆ ಕೆಲಸ ಮಾಡಿಕೊಳ್ಳುತ್ತಾ ಅವರ ಗಂಡಂದಿರಿಗೆ ಊಟ ಬಡಿಸುತ್ತಾ ಇರುತ್ತಾರೆ. ಆದ್ರೆ ರಾತ್ರಿ ಸಮಯದಲ್ಲಿ ಯಾರು ಕಷ್ಟ ಪಡ್ತಾ ಇದ್ದಾರೆ ಅನ್ನೋದಕ್ಕಾಗಿ ಮಾಡಿ ಮೇಲಕ್ಕೆ ಹೋಗಿ ಅಡುಗೆ ತಿಂಡಿ ಎಲ್ಲ ಅಲ್ಲೇ ಮಾಡ್ತಾ ಇರ್ತಾರೆ. ಹಾಗೆ ವಾರಗಿತ್ತಿಯರಿಬ್ರು ಹಾಯಾಗಿರ್ತಾರೆ. ಮಾರನೇ ದಿನ ಬೆಳಿಗ್ಗೆಗೆ ಅಡುಗೆ ಪಾತ್ರೆಗಳು ಬಹಳ ಇದ್ದುದರಿಂದ ಅಂಜಲಿಗೆ ಬಹಳ ಕೋಪ ಬರುತ್ತೆ. ಆಗ ಅಂಜಲಿ ತನ್ನ ಮನಸ್ಸಿನಲ್ಲಿ, ಅವರೇನೋ ರಾತ್ರಿ ಹೊತ್ತರಲ್ಲಿ ಎಚ್ಚರವಾಗಿ ಇದ್ಕೊಂಡು ಹೀಗೆ ಅಡುಗೆ ಮಾಡ್ತಾರೆ, ಇದೆಲ್ಲ ಕೂಡ ನಾನು ಮಾಡಲಾರ್ದೆ ಸಾಯ್ತಾ ಇದ್ದೀನಿ, ಏನ್ ಕರ್ಮ ಅಪ್ಪ ದೇವ್ರೇ, ಇಂಥ ವಾರ್ಗಿತ್ತಿಯರು ಸಿಕ್ಕಿದರೆ ನಿನ್ಗೆ ಎಂದುಕೊಳ್ಳುತ್ತಾ ಕಷ್ಟದಿಂದ ಕೆಲಸ ಮಾಡ್ಕೋತಾ ಇರ್ತಾಳೆ. ದಿನ ಕಳೆಯುತ್ತಾ ಇರುತ್ತದೆ. ಅಂಜಲಿ ಬೆಳಿಗ್ಗೆ ಎದ್ದು ಕೆಲಸವೆಲ್ಲ ಮಾಡಲಾರದೆ ಅತ್ತೆ ಹತ್ರ, ಅತ್ತೆ, ಈ ದಿನದಿಂದ ನಾನು ಕೂಡ ರಾತ್ರಿ ಹೊತ್ತೆ ಅಡುಗೆ ಇಟ್ಕೋತೀನಿ ಅತ್ತೆ, ಹಗಲು ಮಾತ್ರ ನಿದ್ದೆ ಹೋಗ್ತೀನಿ. ಯಾಕಂದ್ರೆ ಈ ಕೆಲ್ಸವೆಲ್ಲ ನಾನು ಮಾಡಲಾರ್ದೆ ಹೋಗ್ತಿದ್ದೀನತ್ತೆ. ಅವರಿಬ್ರೇನೋ ರಾತ್ರಿ ಹೊತ್ತು ಸೇರ್ಕೊಂಡು ಕೆಲಸ ಮಾಡ್ಕೋತಾರೆ, ನಾನು ಒಬ್ಳೆ ಬೆಳಗ್ಗೆ ಎಲ್ಲ ಕೆಲಸ ಮಾಡ್ಬೇಕಾಗಿ ಬರುತ್ತೆ. ನಾನ್ ಕೆಲಸ ಮಾಡಿದ್ರೆ ಅವ್ರಿಗೆ ಅಡುಗೆ ಬಿಟ್ಟು ಏನು ಮಾಡ್ತಾ ಇಲ್ಲ. ಮೇಲಾಗಿ ಅಡುಗೆ ಮಾಡಿದ ಸಾಮಾನೆಲ್ಲ ನಾನು ಬೆಳಿಗ್ಗೆ ಹೊತ್ತು ತೊಳಿಬೇಕಾಗಿ ಬರುತ್ತತ್ತೆ. ನಿಜಕ್ಕೂ ನನ್ನಿಂದ ಆಗ್ತಾ ಇಲ್ಲ. ನಾನು ಕೂಡ ರಾತ್ರಿ ಹೊತ್ತೆ ಅಡುಗೆ ಮಾಡ್ತೀನಿ. ಕೆಲ್ಸವೇನಿದ್ರು ಇದ್ರು ರಾತ್ರಿ ಹೊತ್ತೆ ಮಾಡ್ಕೊಳ್ಳೋಣ ಅತ್ತೆ, ಹಗಲಂದ್ರೆ ಕಷ್ಟ. ಅದಕ್ಕೆ ಶಾರದಾ ಏನು ಮಾಡಬೇಕೋ ಅರ್ಥವಾಗದೆ ಹಾಗೆ ನಿಂತು ಬಿಡುತ್ತಾಳೆ. ಆಗ ಅವರ ಮಾತುಗಳನ್ನು ಕೇಳಿದ ಅರುಣ್ ಅಲ್ಲಿಗೆ ಬರ್ತಾನೆ. ನಾನೇನು ಸಾಫ್ಟ್ವೇರ್ ಇಂಜಿನಿಯರ್ ಅಲ್ಲ, ಸಿವಿಲ್ ಇಂಜಿನಿಯರ್. ನಮ್ಮ ಅಣ್ಣಯ್ಯವರಿಬ್ರು ಸಾಫ್ಟ್ವೇರ್ ಕೆಲಸವಾಗಿದ್ದರಿಂದ ಅವ್ರು ಹೇಗೆ ಮಾಡ್ಕೊಂಡ್ರು ಸರಿ ಹೋಗುತ್ತೆ. ನಾನು ಸಿವಿಲ್ ಇಂಜಿನಿಯರ್, ರಾತ್ರಿ ಹೊತ್ತು ನಂಗೆ ಕೆಲಸ ಮಾಡೋದಂದ್ರೆ ನಿಜಕ್ಕೂ ಆಗಲ್ಲ ಎಂದು ಅನ್ನುತ್ತಾನೆ ಅರುಣ್. ಆಗ ಅಂಜಲಿ, ಹಗಲೆಲ್ಲ ನಿಮ್ಮ ಅಮ್ಮ ಕೆಲಸ ಮಾಡ್ತಾರೆ, ನೀವು ಹಾಯಾಗಿ ರಾತ್ರಿ ಹೊತ್ತು ಗೊರ್ಕೆ ಹೊಡೆದು ನಿದ್ದೆ ಮಾಡಿ ಎಂದು ಅವನಿಗೆ ಅಂದಿದ್ದರಿಂದ ಅರುಣ್ಗೆ ಕೋಪ ಬರುತ್ತೆ. ಇಬ್ಬರು ಜಗಳವಾಡ್ತಾ ಇರ್ತಾರೆ. ಶಾರದಂಗೆ ಏನು ಮಾಡಲು ಅರ್ಥವಾಗುವುದಿಲ್ಲ. ಅರೇ, ದಯವಿಟ್ಟು ಒಂದು ನಿಮಿಷ ಇರೋ, ಅವಳು ಕಷ್ಟ ತಾನು ಹೇಳ್ಕೊತಾ ಇದ್ದಾಳೆ, ನೀನು ಕೂಡ ಅವಳಿಗೆ ಅನುಗುಣವಾಗಿ ಮಾತಾಡ್ಬೇಕು ಹೊರತು ಹೀಗೆ ಮಾತಾಡಿದ್ರೆ ಹೇಗೆ ಹೇಳು? ಅಮ್ಮ, ಇದ್ರಲ್ಲಿ ಮಾತಾಡೋದಕ್ಕೆ ಏನಿದೆ ಅಮ್ಮ? ಈಗ ನಾವಿಬ್ರು ಪೂರ್ವ ಪಶ್ಚಿಮ ದೂರವಾಗಿರೋದು ಅಂದ್ರೆ ಸಂಸಾರ ಅಂದ್ರೆ ಹೀಗಲ್ಲ. ಏನು ಅಂದ್ರೆ ನೀವೇನ್ ಮಾಡ್ಕೋತೀರ ನನಗ್ ಗೊತ್ತಿಲ್ಲ, ನೀವು ಕೆಲ್ಸವಾದ್ರೂ ಬದಲಾಯಿಸಿ ಇಲ್ಲ ಬೇರೆ ಸಂಸಾರವಾದ್ರೂ ಇಡೋಣ ಎಂದು ಗಟ್ಟಿಯಾಗಿ ಹೇಳಿದ್ದರಿಂದ ಅವನು ಏನೋ ಮಾತನಾಡದೆ ಇರುತ್ತಾನೆ. ನಾನು ಹೋಗಿ ವಿಶ್ರಾಂತಿ ತಗೋತೀನಿ ಎಂದು ಹೇಳಿ ತನ್ನ ರೂಮ್ಗೆ ಹೋಗಿ ಮಲ್ಕೋತಾಳೆ. ಆದ್ರೆ ಅಂಜಲಿಗೆ ಮಾತ್ರ ನಿದ್ರೆ ಬರೋದಿಲ್ಲ, ಆಲೋಚಿಸುತ್ತಾ ಇರ್ತಾಳೆ. ಇವ್ರಿಗೆ ನಿದ್ದೆ ಹೇಗ್ ಬರುತ್ತೆ ಏನೋ, ನನ್ಗಂತೂ ಅರ್ಥವಾಗ್ತಾ ಇಲ್ಲ ಎಂದು ಯಾವುದೋ ಒಂದು ರೀತಿಯಿಂದ ನಿದ್ರೆ ಹೋಗುತ್ತಾಳೆ. ಇನ್ನು ರಾತ್ರಿ ಸಮಯವಾಗುತ್ತದೆ. ಮನೆಯಲ್ಲಿ ಸುರೇಶ್ ರಮೇಶರ್ ನಿದ್ದೆಯಿಂದೆದ್ದು ಅವರ ಕೆಲಸ ಮಾಡ್ಕೋತಾ ಇರುವಾಗ ಹೆಂಡತಿಯರಿಬ್ಬರು ಮಾಡಿ ಮೇಲೆ ಹೋಗುತ್ತಾರೆ. ಅವರು ಅಲ್ಲಿಗೆ ಹೋಗೋ ಸಮಯಕ್ಕೆ ಅಂಜಲಿಯಲ್ಲಿ ಇರುತ್ತಾಳೆ. ಅಲ್ಲಿ ಅಂಜಲಿ ಅಡುಗೆ ಮಾಡ್ತಾ ಇರುವಾಗ ಆಕೆಯನ್ನು ನೋಡಿ ವಾರಗಿತ್ತಿಯರಿಬ್ಬರು ಆಶ್ಚರ್ಯ ಹೋಗುತ್ತಾರೆ. ಏನ್ ಅಂಜಲಿ, ಇಷ್ಟು ರಾತ್ರಿ ಹೊತ್ತಲ್ಲಿ ನೀನು ಮೇಲಕ್ಕೆ ಬಂದಿದ್ಯಾ? ಯಾಕೆ ಅಡುಗೆ ಮಾಡ್ತಾ ಇದೀಯಾ? ಹೌದು ಅಂಜಲಿ, ಬಹಳ ಆಶ್ಚರ್ಯವಾಗಿದೆ. ನೀವಿಬ್ರು ರಾತ್ರಿ ಹೊತ್ತು ಕಷ್ಟ ಪಡ್ತಾ ಇದ್ರೆ ನಾನೇನಕ್ಕೆ ನಿಮ್ ಜೊತೆ ಸೇರದೆ ಇರ್ಬೇಕು ಅಂತ ಈ ದಿನದಿಂದ ನಾನು ಕೂಡ ನಿಮ್ ಜೊತೆನೆ ಸೇರಿ ಅಡ್ಗೆ ಕೆಲ್ಸ ಮನೆ ಕೆಲ್ಸ ಸಹಾಯ ಮಾಡ್ತೀನಿ. ಆ ಮಾತನ್ನು ಕೇಳುತ್ತಲೇ ಅವರು ಬಹಳ ಸಂತೋಷ ಪಡುತ್ತಾರೆ. ಅಂದ್ರೆ ಹಾಗೆ ಮೂವರು ಸೇರಿ ರಾತ್ರಿ ಹೊತ್ತೆ ಕೆಲ್ಸ ಹಂಚ್ಕೊಳ್ಳೋಣ. ಅಡ್ಗೆ ಬಿಟ್ಟು ಮಿಕ್ಕ ಕೆಲ್ಸವೇನಿರುತ್ತೆ, ಅತ್ತೆ ಎಲ್ಲ ಕೆಲ್ಸ ಮಾಡಿದ್ದಾರೆ, ಅಡ್ಗೆ ಬಿಟ್ಟು ಮತ್ತೆ ಏನೂ ಇಲ್ಲ ಎಂದು ಅಂದಿದ್ದರಿಂದ ಮಿಕ್ಕವರಿಬ್ಬರು ಕೂಡ ಹೌದು ಎಂದು ಸಂತೋಷ ಪಡುತ್ತಾರೆ. ಇನ್ನು ಅವರಿಗೆ ಇಷ್ಟ ಬಂದ ಹಾಗೆ ಹೊಸ ಅಡುಗೆಗಳನ್ನು ತಯಾರಿ ಮಾಡುತ್ತಾ ಇರುತ್ತಾರೆ. ಆ ಘಮಘಮ ವಾಸನೆ ಸುತ್ತಮುತ್ತಲಿನವರ ಮನೆಗಳಿಗೆ ಸೇರುತ್ತದೆ. ಆಗ ಪಕ್ಕದ ಮನೆಯಲ್ಲಿರುವ ರಮ್ಯಾ ಆ ವಾಸನೆಗೆ ನಿದ್ರೆಯಿಂದ ಹೇಳುತ್ತಾಳೆ, ಏನಿದು ವಿಚಿತ್ರ, ಇಷ್ಟು ರಾತ್ರಿ ಹೊತ್ತಲ್ಲಿ ಯಾರು ಅಡುಗೆ ಮಾಡ್ತಾ ಇದ್ದಾರೆ ಎಂದು ಅಂದುಕೊಂಡು ಮಹಡಿ ಮೇಲಕ್ಕೆ ಹೋಗಿ ನೋಡುತ್ತಾಳೆ. ಮೂರು ಸೊಸೆಂದಿರು ಅಡುಗೆ ಮಾಡುವುದನ್ನು ನೋಡ್ತಾಳೆ ರಮ್ಯಾ. ಅಂದ್ರೆ ಶಾರದಾ ಚಿಕ್ಕಮ್ಮ ಹೇಳಿದ್ದು ನಿಜಾನೇ.
ಯಾಕೆ ಹೊರಗೆ ಬರ್ತಾ ಇಲ್ಲ ಅಂತ ಕೇಳಿದ್ರೆ ಏನೋ ಅಮೆರಿಕದವರ ತರ ಕೆಲ್ಸ ಅಂತ ಹೇಳಿದ್ರು. ಅಮೆರಿಕದವರ ಹಾಗೆ ಮೂವರು ಕೂಡ ರಾತ್ರಿ ಹೊತ್ತು ಅಡಿಗೆ ಮಾಡ್ತಾ ಇದೆ, ನಿಜಕ್ಕೂ ಘಮಘಮ ಚೆನ್ನಾಗಿ ಬರ್ತಾ ಇದೆ ಎಂದು ಅಂದುಕೊಂಡು ಅವರನ್ನು ಕರೆಯುತ್ತಾಳೆ ರಮ್ಯಾ. ಆಕೆ ಮಾತನ್ನು ಕೇಳಿದ Anamika, ಬಾ ರಮ್ಯಾ, ಯಾವಾಗ್ಲೂ ನನ್ ಮದುವೆಲಿ ಕಾಣಿಸ್ದೆ, ಮತ್ತೆ ಈಗ ಕಾಣಿಸ್ತಾ ಇದೀಯ, ಬಾ, ನಿನಗ್ ಕೂಡ ಬಿಸಿ ಬಿಸಿಯಾಗಿ ರುಚಿಕರವಾದ ಅಡ್ಗೆ ಕೊಡ್ತೀನಿ. ನಾವು ತಿಂದಿದೀವಕ್ಕ, ನೀವು ದುಃಖ ಪಡ್ತೀರಾ, ಆದ್ರಿಂದ ಆ ಊಟ ನನಗ್ ಕೊಡಿ, ನಾಳೆ ನಾನ್ ಬೆಳಿಗ್ಗೆನೆ ತಿಂತೀನಿ. ಅದಕ್ಕೆ Anamika ಸರಿ ಎಂದು ಆಕೆಗೆ ಊಟ ಕೊಡುತ್ತಾಳೆ. ಅದನ್ನು ತೆಗೆದುಕೊಂಡು ರಮ್ಯಾ ತನ್ನ ಮನೆಯೊಳಗೆ ಹೋಗುತ್ತಾಳೆ. ಬೆಳಿಗ್ಗೆನೆ ನಮ್ಮವ್ರಿಗಾಗಿ ನಿದ್ದೆಯಿಂದ ಏಳ್ಬೇಕಾದ ಕೆಲಸವೇ ಇಲ್ಲ, ಟಿಫಿನ್ ತಿಂದು ಅವರೇ ಆಫೀಸ್ಗೆ ಹೊರಟೋಗ್ತಾರೆ. ದಿನವೂ ಏನೋ ಒಂದು ನೆಪದಿಂದ ಅಲಾರಾಮ್ ಆದ್ರೂ ಇಟ್ಕೊಂಡ್ರು ಪರವಾಗಿಲ್ಲ, ನಿದ್ರೆಯಿಂದೆದ್ದು ಅವ್ರ ಜೊತೆ ಮಾತು ಮಾತು ಸೇರ್ಕೊಂಡು ಅವ್ರು ಮಾಡುವ ಅಡಿಗೆ ತರಬೇಕು ಎಂದು ರಮ್ಯ ಅಂದುಕೊಳ್ಳುತ್ತಾಳೆ. ಅವಳು ಅಂದುಕೊಂಡ ಹಾಗೆ ಪ್ರತಿದಿನವೂ ಅಲಾರಾಮ್ ಇಟ್ಕೊಂಡು ನಿದ್ರೆಯಿಂದ ಎದ್ದು ಸೊಸೆಯರ ಜೊತೆ ಸೇರಿ ಕೂತ್ಕೊಂಡು ಅವರಿಗೆ ಆ ಮಾತು ಈ ಮಾತು ಹೇಳುತ್ತಾ ಅವ್ರ ಹತ್ರ ಅಡಿಗೆ ತಕೊಂಡ್ ಬರ್ತಾ ಇರ್ತಾಳೆ. ಇದು ಹೀಗಿರುವಾಗ ಪ್ರತಿದಿನವೂ ಸೊಸೆ ಮೂವಂದಿರು ರಾತ್ರಿ ಹೊತ್ತು ಹೊಸ ಹೊಸ ಅಡಿಗೆ ತಯಾರು ಮಾಡುವುದರಿಂದ ಅತ್ತೆಗೆ ಬೆಳಿಗ್ಗೆಯ ಪಾತ್ರೆಗಳನ್ನೆಲ್ಲ ಹೆಚ್ಚಾಗಿ ಹೋಗುತ್ತೆ. ಅದನ್ನೆಲ್ಲ ನೋಡಿ ತಲೆನೋವು ಬರುತ್ತೆ. ಮೇಲಾಗಿ ಬಟ್ಟೆಗಳು ಕೂಡ, ಮನೆ ಕ್ಲೀನ್ ಮಾಡೋದು, ಅಬ್ಬೋ ಎಲ್ಲ ಕೆಲ್ಸನೂ ಅತ್ತೆನೇ ಮಾಡ್ಬೇಕಾಗತ್ತೆ ಅಂತ ತನ್ನ ಮನಸ್ಸಲ್ಲಿ ಹೀಗಂದ್ಕೋತಾಳೆ. ಅಮ್ಮೋ, ಹೀಗಾದ್ರೆ ಕಷ್ಟ, ನಮ್ಮವ್ರಿಗೆ ಏನೋ ಅಂತ ಹೇಳಿ ಎಲ್ರು ರಾತ್ರಿ ಹೊತ್ತೇ ಹೆಚ್ಚಾಗಿರುವ ಹಾಗೆ ನೋಡ್ಬೇಕು, ಹಾಗೆ ಕೆಲ್ಸವೆಲ್ಲ ರಾತ್ರಿ ಹೊತ್ತು ಮಾಡ್ಕೋತೀನಿ, ಎಲ್ರು ಬೆಳಿಗ್ಗೆ ನಿದ್ದೆ ಹೋಗ್ಬೋದು ಎಂದು ಗಂಡನ ಹತ್ರ ಆ ವಿಷಯವನ್ನೇ ಹೇಳುತ್ತಾಳೆ. ನಾನೇನಂತೀನಿ, ನೀನೇನಂದ್ರೆ ಅದು ನಮ್ಮೆಲ್ಲರ ವಿಷಯ ಏನೋ ಸರಿ ಆದ್ರೆ ಆ ಅರುಣನ ವಿಷಯ ಏನೋ? ಅವನು ಏನೋ ಒಂದು ಕೆಲಸ ಹುಡ್ಕೋತೀನಿ ಅಂತ ಅಂದರಿ ಅಲ್ಲಿವರೆಗೂ ತಪ್ಪೋದಿಲ್ಲ ಎಂದು ಅಂದಿದ್ದರಿಂದ ಅವನು ಸರಿ ಅನ್ನುತ್ತಾನೆ. ಇನ್ನು ಮಾರನೇ ದಿನದಿಂದ ಅತ್ತೆ ಮಾವ ಕೂಡ ಹಗಲೆಲ್ಲ ನಿದ್ರೆ ಹೋಗಿ ರಾತ್ರಿ ಹೊತ್ತು ಅವ್ರ ಜೊತೆ ಸೇರಿ ಕಲಿತಿರುತ್ತಾರೆ. ಇನ್ನು ಎಲ್ಲರೂ ಸೇರಿ ಕೆಲಸ ಮಾಡ್ಕೋತಾ ಇರುವಾಗ ಅರುಣ್ ಮಾತ್ರ ಬಹಳ ಕಷ್ಟಪಡ್ತಾ ಇರ್ತಾನೆ. ಸ್ವಲ್ಪ ದಿನ ಕಳೆದ ನಂತರ ಅರುಣ್ಗೆ ಮತ್ತೊಂದು ಕೆಲಸ ಬರುತ್ತೆ. ಇನ್ನು ಅವನು ಕೂಡ ರಾತ್ರಿ ಹೊತ್ತು ಅವ್ರ ಜೊತೆನೆ ಇದ್ದಿದ್ದರಿಂದ ಸುತ್ತಮುತ್ತಲಿನವರು ಯಾರು ಕೂಡ ಅವರನ್ನು ಹಗಲಿನ ಹೊತ್ತು ನಿಜಕ್ಕೂ ಕದಲಿಸಲಾರರು. ಅವರಿಗೆ ಶಾರದಳ ಕುಟುಂಬದ ನಡವಳಿಕೆ ಅರ್ಥವಾಗಿ ಹೋಗುತ್ತದೆ. ಆ ಕುಟುಂಬಕ್ಕೆ ಅಮೆರಿಕ ಕುಟುಂಬ ಅಂತ ಹೆಸರು ಕೂಡ ಇಡ್ತಾರೆ. ಸುತ್ತಮುತ್ತಲಿನವರಲ್ಲಿ ಕೆಲವರು ಹೆಂಗಸರು ಬೇಕು ಅಂತ ರಾತ್ರಿ ಸಮಯದಲ್ಲಿ ಎಚ್ಚರವಾಗಿದ್ದು ಅತ್ತೆ ಸೊಸೆಯರ ಹತ್ರಕ್ಕೆ ಬಂದು ಮಾತುಗಳನ್ನಾಡುತ್ತಾ ಆ ಅಡುಗೆಯನ್ನ ತಗೊಂಡು ಹೋಗ್ತಾ ಇರ್ತಾರೆ. ಆ ಅಡುಗೆಯನ್ನು ತಿಂದವರು ಮತ್ತೊಂದು ಸಲ ಖಚಿತವಾಗಿ ಬರುತ್ತಾರೆ. ಏಕೆಂದ್ರೆ ಅತ್ತೆ ಸೊಸೆಂದ್ರ ಅಡುಗೆ ಅಷ್ಟು ಅದ್ಭುತವಾಗಿರುತ್ತೆ. ಆದ್ರಿಂದ ಹೀಗೆ ಬಂದವರಿಗೆ ಇಲ್ಲ ಅನ್ನಲಾರದೆ ಅವರೆಲ್ಲರಿಗೂ ಊಟ ಕೊಡಬೇಕಾಗಿ ಬರುತ್ತೆ. ಅದರಿಂದ ಶಾರದಾ ಕುಟುಂಬಕ್ಕೆ ಬಹಳ ನಷ್ಟವಾಗುತ್ತೆ. ಶಾರದಾ ಹೀಗಲ್ಲ ಎಂದುಕೊಂಡು ನಾವೇ ಏನೋ ಒಂದು ರೀತಿಯಿಂದ ಅವರು ಬಾರದ ಹಾಗೆ ಮಾಡಬೇಕು ಅಂತ ಅಂದುಕೊಂಡು ಹಗಲಿನ ಹೊತ್ತು ಒಂದು ಕೆಲಸದವಳನ್ನಿಡುತ್ತಾಳೆ. ಆಕೆ ರಾತ್ರಿ ಎಂಟು ಗಂಟೆ ಸಮಯಕ್ಕೆ ಬಂದು ಅವರಿಗೆ ಬೇಕಾದ್ದನ್ನೆಲ್ಲ ಏರ್ಪಾಟು ಮಾಡಿ ಹೊರಟು ಹೋಗುತ್ತಾಳೆ. ಇನ್ನು ಆಗಿನಿಂದ ರಾತ್ರಿ ಹೊತ್ತು ಸೊಸೆಯರು ಅಡುಗೆ ಮಾಡಬೇಕಾದ ಕೆಲಸವಿರೋದಿಲ್ಲ. ಅದಕ್ಕೆ ಸುತ್ತಮುತ್ತಲಿನವರು ಬಂದ್ರು ಅವರು ಅಡುಗೆ ಮಾಡಿಲ್ಲ ಅಂತ ತಿರುಗಿ ಹೊರಟು ಹೋಗ್ತಾ ಇದ್ರು. ಆ ವಿಧದಿಂದ ಅವರವರ ಕೆಲಸ ರಾತ್ರಿ ಮಾಡಿಕೊಳ್ಳುತ್ತಾ ಕೆಲಸದವಳು ಮಾಡಿಟ್ಟ ಅಡುಗೆಯನ್ನು ತಿನ್ನುತ್ತಾ ಹಾಗೆ ಹ್ಯಾಪಿಯಾಗಿ ಮುಂದಕ್ಕೆ ಸಾಗಿ ಹೋಗ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.
ದಸರಾ ಹಬ್ಬ ಬಂದೇ ಬರುತ್ತೆ. ಆ ದಿನ Anamika ಶಾರದಾ ಅಮ್ಮನವರನ್ನು ತುಂಬಾ ಅಲಂಕರಿಸಿ ಪೂಜೆ ಶುರು ಮಾಡುತ್ತಾರೆ. ಪೂಜೆ ನಡೆಯುತ್ತಿರುವ ಸಮಯದಲ್ಲಿ ಅತ್ತೆ ತನ್ನ ಮನಸ್ಸಿನಲ್ಲಿ, ಎಷ್ಟು ದೊಡ್ಡದಾಗಿ ಮಾಡಿದೀವಿ, ಎಲ್ರಿಗೂ ಊಟ ಹಾಕಿದ್ರೆ ಇನ್ನೆಷ್ಟು ಚೆನ್ನಾಗಿರುತ್ತೋ, ಖರ್ಚಲ್ಲಿ ಖರ್ಚಲ್ವಾ, ಅಮ್ಮನವ್ರಿಗಿಂತ ಹೆಚ್ಚು ಏನೂ ಅಲ್ಲ, ಅಮ್ಮನ ನಮಗ್ ಕೊಟ್ಟಿದ್ರಲ್ಲಿ ಎಲ್ರಿಗೂ ಊಟ ಇಡೋಣ, ಅದರಲ್ಲಿ ಸ್ವಲ್ಪ ಜನ ಬಡವರು ಕೂಡ ಬರ್ತಾರೆ, ಅವ್ರು ತಿಂದ್ ಹೋದ್ರೆ ಅದಕ್ಕಿಂತ ಪುಣ್ಯ ನಮ್ಗೇನ್ ಬೇಕು, ಅವ್ರು ತಿಂದ್ ಹೋದ್ರೆ ಅದಕ್ಕಿಂತ ಪುಣ್ಯ ಏನ್ ಬೇಕು ಎಂದು ಅಂದುಕೊಂಡು ತನ್ನ ಮನಸ್ಸಿನಲ್ಲಿರುವ ಮಾತನ್ನು ಸೊಸೆ ಅನಾಮಿಕಂಗೆ ಹೇಳುತ್ತಾಳೆ. ಆ ಮಾತನ್ನು ಕೇಳುತ್ತಲೇ Anamika ಬಹಳ ಸಂತೋಷದಿಂದ, ನನ್ ಮನಸ್ಸಲ್ಲಿ ಕೂಡ ಅದೇ ಇತ್ತು ಅತ್ತೆ, ಆದ್ರೆ ನಾವು ಅನೌನ್ಸ್ಮೆಂಟ್ ಮಾಡೋಣ, ಸಾಯಂಕಾಲ ಆರು ಗಂಟೆಯಿಂದ ಅನ್ನದಾನ ಕಾರ್ಯಕ್ರಮ ಇದೆ ಅಂತ ಹೇಳೋಣ. ಆ ಮಾತನ್ನು ಕೇಳುತ್ತಲೇ ಅತ್ತೆ ಕೂಡ ಸಂತೋಷ ಪಡುತ್ತಾಳೆ. ಅನೌನ್ಸ್ಮೆಂಟ್ ಮಾಡುವ ಸುಬ್ಬಯ್ಯನಿಗೆ ದುಡ್ಡು ಕೊಡುತ್ತಾರೆ. ಊರೆಲ್ಲ ಆಟೋದಲ್ಲಿ ಸುತ್ತಿ ಅನೌನ್ಸ್ಮೆಂಟ್ ಮಾಡು, ಆರು ಗಂಟೆಯಿಂದ ಊಟ ಶುರುವಾಗುತ್ತೆ ಅಂತ ಹೇಳು ಎಂದು ಶಾರದಾ ಹೇಳಿದ್ದರಿಂದ ಅವನು ಸರಿ ನಾನ್ ನೋಡ್ಕೋತೀನಮ್ಮ ಅಂತ ಹೇಳ್ತಾನೆ. ಇನ್ನು ಅವನು ಸ್ವಲ್ಪ ಹೊತ್ತಿಗೆ ಅರೇಂಜ್ಮೆಂಟ್ಸ್ ಎಲ್ಲ ಮಾಡ್ಕೊಂಡು ಆಟೋವನ್ನು ಊರಿನಲ್ಲಿ ಸುತ್ತಿಸಲಿಕ್ಕೆ ಶುರು ಮಾಡುತ್ತಾನೆ. ಈ ದಿನ ದುರ್ಗಾಷ್ಟಮಿ ಸಂದರ್ಭದಲ್ಲಿ Anamika ಶಾರದಾ ಕುಟುಂಬ ಎಲ್ಲರಿಗೂ ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಾಟು ಮಾಡ್ತಾ ಇದ್ದಾರೆ. ಈ ದಿನ ಸಾಯಂಕಾಲ ಆರು ಗಂಟೆಯಿಂದ ಅನ್ನದಾನ ಕಾರ್ಯಕ್ರಮ ಶುರುವಾಗುತ್ತೆ. ಆದ್ದರಿಂದ ಎಲ್ಲಾ ಜನ ಭಕ್ತರು ಅನ್ನದಾನ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ವಿಜಯವಂತವಾಗಿ ಮಾಡಬೇಕು ಅಂತ ಕೋರ್ತಾ ಇದ್ದೀವಿ. ಇದೆಲ್ಲ ಕೇಳಿದ ಊರಿನವರೆಲ್ಲರೂ ಕೂಡ ಅನ್ನದಾನ ಕಾರ್ಯಕ್ರಮಕ್ಕೆ ಹೋಗ್ಬೇಕು ಅಂತ ನಿರ್ಣಯಿಸ್ಕೋತಾರೆ. ಇದು ಹೀಗಿರುವಾಗ Anamika ಶಾರದಾ ಇಬ್ಬರು ಅಡಿಗೆ ತಯಾರು ಮಾಡುವ ಶಾಂತಮ್ಮಳ ಹತ್ರ ಹೋಗ್ತಾರೆ. ವಿಷಯವನ್ನ ಹೇಳ್ತಾರೆ. ಆಕೆ ತಪ್ಪದೇ ಬರ್ತೀನಿ, ಮೂರು ಗಂಟೆಯಿಂದ ಅಡಿಗೆ ಎಲ್ಲ ಶುರು ಮಾಡೋಣ ಅಂತ ಹೇಳ್ತಾಳೆ. ಇನ್ನು ಅದಕ್ಕೆ ಅವರು ಸರಿ ಎಂದು ಹೇಳಿ ಅಲ್ಲಿಂದ ಹೊರಡುತ್ತಾರೆ. ಸಮಯ ಸರಿಯಾಗಿ ಮೂರು ಗಂಟೆ ಆಗುತ್ತದೆ. ಶಾಂತಮ್ಮಂಗೆ ಫೋನ್ ಮಾಡ್ತಾರೆ. ಈಗ ನನ್ಗೆ ಮೈಯಲ್ಲಿ ಚೆನ್ನಾಗಿಲ್ಲ, ಈಗ ನಾನ್ ಬರಲಾರೆ ಅಮ್ಮ, ಆ ವಿಷಯ ನಿಮ್ಗೆ ಹೇಳಕ್ಕೆ ಫೋನ್ ಮಾಡಿದ್ರೆ ನೀವೆತ್ತಿಲ್ಲ, ಮನುಷ್ಯನ್ ಜೊತೆ ವಿಷಯ ಕಳಿಸ್ಲಿಕ್ಕೆ ಯಾರೂ ಇಲ್ಲ, ಏನು ಅಂದ್ಕೋಬೇಡಿ ಎಂದು ಶಾಂತಮ್ಮ ಹೇಳುತ್ತಾಳೆ. ಆಗ Anamika, ನೋಡಿ ನಿಮ್ಮೇಲಿನ ನಂಬಿಕೆಯಿಂದನೇ ಅಲ್ವಾ ಎಲ್ಲ ಏರ್ಪಾಟು ಮಾಡ್ಕೊಂಡಿದೀವಿ, ಈಗ ನೀವು ಹೀಗ್ ಮಾಡಿದ್ರೆ ಹೇಗೆ, ಯಾರಿಗಾದ್ರೂ ಆರ್ಡರ್ ಕೊಡೋದಕ್ಕೂ ಕೂಡ ಸಮಯವಿಲ್ಲ. ಆ ಮಾತಿಗೆ ಶಾಂತಮ್ಮ ಏನೋ ಮಾತನಾಡದೆ ಫೋನ್ ಇಡುತ್ತಾಳೆ. Anamika ಶಾರದಂಗೆ ವಿಷಯ ಹೇಳಿ ಬಹಳ ದುಃಖ ಪಡುತ್ತಾಳೆ. ಶಾರದಂಗೆ ಏನ್ ಮಾಡ್ಬೇಕೋ ಅರ್ಥ ಆಗೋದಿಲ್ಲ. ಆಗ ಶಾರದಾ ತನ್ನ ಮನಸ್ಸಿನಲ್ಲಿ, ಅಮ್ಮ ನಿನ್ನ ಕಾರ್ಯಕ್ರಮ ಏನಾದ್ರೂ ನೀನೇ ನಡ್ಸ್ಕೋತೀಯಲ್ವಾ, ಮತ್ ಯಾಕಮ್ಮ ಇಂತಹ ಆತಂಕಗಳು ಏರ್ಪಡ್ತಾ ಇದೆ, ದಯವಿಟ್ಟು ಈ ಕಾರ್ಯಕ್ರಮವನ್ನ ವಿಜಯವಂತವಾಗಿ ಮಾಡೋ ಹಾಗೆ ನೋಡ್ತಾಯಿ ಎಂದು ಪ್ರಾರ್ಥಿಸುತ್ತಾಳೆ. ಆಗ ಒಬ್ಬ ಮುತ್ತೈದೆ ಹಿರಿಯಾಕೆ ಅಲ್ಲಿಗೆ ಬರುತ್ತಾಳೆ. ಆಕೆ ಶಾರದಳ ಹತ್ರ ಹೀಗಂತಾಳೆ, ಅಮ್ಮ ನಾನು ಅಡಿಗೆ ಮಾಡೋದಕ್ಕೆ ಬಂದಿದ್ದೀನಿ, ನೀವೇನು ಗಾಬರಿಯಾಗಬೇಕಾದ ಅಗತ್ಯವಿಲ್ಲ.
ಯಾರು ಕಳ್ಸಿದ್ರಮ್ಮ ನಿಮ್ಮನ್ನ? ಆ ಶಾಂತಮ್ಮ ಕಳ್ಸಿದ್ಲಾ? ಅದಕ್ಕೆ ಆ ಮೊಹಿ ಅದಕ್ಕೆ ಆ ಹಿರಿಯಾಕೆ ಹೌದಮ್ಮ ಎಂದು ಹೇಳಿದ್ದರಿಂದ ಅವರು ಬಹಳ ಸಂತೋಷ ಪಡುತ್ತಾರೆ. ಈಗಿಂದೀಗ ಮತ್ತೆ ಅಡುಗೆ ಆಗುತ್ತಾರಿ, ಗಾಬರಿ ಆಗಬೇಡಿ, ಅರ್ಧ ಗಂಟೆಯಲ್ಲಿ ಎಲ್ಲ ಕೆಲಸಗಳಾಗತ್ತೆ, ನೀವು ಹಾಗೆ ಹೋಗಿ ಕೂತ್ಕೊಳ್ಳಿ ಎಂದು ಹೇಳಿದ್ದರಿಂದ ಅವರು ಸರಿ ಎಂದು ಅಲ್ಲಿಂದ ಹೊರಟು ಹೋಗುತ್ತಾರೆ. ಬಂದ ಹಿರಿಯಾಕೆ ತನ್ನ ನಿಜವಾದ ದುರ್ಗಾದೇವಿಯ ರೂಪದಲ್ಲಿ ಬದಲಾಗುತ್ತಾಳೆ. ಆಕೆ ನಗುತ್ತಾ ತನ್ನ ಮಾಯಾಶಕ್ತಿಯಿಂದಲೇ ಅಲ್ಲಿ ಪಾತ್ರಗಳನ್ನೆಲ್ಲ ಅಡುಗೆಯಿಂದ ತುಂಬಿಸುತ್ತಾಳೆ. ನಿಮಿಷ ಕೂಡ ಆಗದ ಮೊದಲೇ ಅಡಿಗೆಯ ಘಮಘಮ ವಾಸನೆ ಬರುತ್ತೆ. ಏನ Anamika, ಆಕೆ ಈಗ್ಲೇ ಅಲ್ವಾ ಅಡಿಗೆ ಶುರು ಮಾಡಿದ್ದು, ಆಗ್ಲೇ ಏನೋ ಘಮಘಮ ಬರ್ತಾ ಇದೆ, ಅಯೋಮಯವಾಗ್ತಾ ಇದೆ. ಹೌದು ಅತ್ತೆ, ನಾನು ಕೂಡ ಅದ್ರ ಬಗ್ಗೆನೇ ಆಲೋಚಿಸ್ತಾ ಇದ್ದೀನಿ, ಒಂದ್ಸಲ ಹೋಗಿ ನೋಡಿ ಬರೋಣ ಬನ್ನಿ ಎಂದು ಅವರಿಬ್ಬರು ಹಾಗೆ ಮುಂದಕ್ಕೆ ಹೋಗುತ್ತಾರೆ. ಆದರೆ ಆಕೆ ಅಲ್ಲೆಲ್ಲಿಯೂ ಕಾಣಿಸುವುದಿಲ್ಲ. ಅಡಿಗೆ ಮಾತ್ರ ಸಿದ್ಧವಾಗಿರುತ್ತೆ. ಅವರಿಗೆ ಬಹಳ ಗಾಬರಿ ಶುರುವಾಗುತ್ತೆ. ಇಷ್ಟರಲ್ಲಿ ಆ ಮುದುಕಿ ಅಲ್ಲಿಗೆ ಬರುತ್ತಾಳೆ. ಹೀಗೆ ಮಾಡುವುದು ನನಗೆ ಬೆಣ್ಣೆ ಅಂತ ಮಾಡುವ ಕೆಲಸ, ಇದರಲ್ಲಿ ಗಾಬರಿಯಾಗಬೇಕಾದ ಅಗತ್ಯವಿಲ್ಲ. ನೀವು ದುಡ್ಡು ಶಾಂತಮ್ಮಗೆ ಕೊಡ್ಬೇಕಲ್ವಾ, ಆ ದುಡ್ಡನ್ನ ತಿರುಗಿ ಆಕೆಗೆ ಕೊಡಿ. ಪಾಪ ಆಕೆ ಆರೋಗ್ಯ ನಿಜವಾಗಿ ಚೆನ್ನಾಗಿಲ್ಲ, ಅದಕ್ಕೆ ನನ್ನನ್ನು ಬಾ ಅಂತ ಕರೆದಿದ್ದಾಳೆ, ನಾನು ಬಂದೆ. ನಾವು ಅಲ್ಲಿ ತನಕ ಹೋಗಿ ಅವಳಿಗೆ ಏನ್ ಕೊಡ್ತೀವಿ, ನೀವೇ ತಗೊಂಡು ಹೋಗ್ಕೊಡಿ ಎಂದು ಮಿಕ್ಕ ದುಡ್ಡನ್ನು ಅವರು ಆಕೆ ಕೈಯಲ್ಲಿಡುತ್ತಾರೆ. ಆಕೆ ಸರಿ ಎಂದು ಹೇಳಿ ಅಲ್ಲಿಂದ ಹೊರಡುತ್ತಾಳೆ. ಆದ್ರೆ ಅಡಿಗೆ ಇಷ್ಟು ಬೇಗ ಹೇಗೆ ತಯಾರಾಯ್ತೋ ಅವರಿಗೆ ಮಾತ್ರ ಅರ್ಥವಾಗ್ಲಿಲ್ಲ. ಇನ್ನು ಸ್ವಲ್ಪ ಸಮಯದ ನಂತರ ಅಲ್ಲಿ ಎಲ್ಲರೂ ಊಟಕ್ಕೆ ಬರ್ತಾರೆ. ಊಟ ಬಹಳ ಅದ್ಭುತವಾಗಿರುತ್ತದೆ, ಅಮೃತಕ್ಕಿಂತ ಅದ್ಭುತವಾಗಿದೆ ಎಂದು ಬಂದವರೆಲ್ಲರೂ ಮೆಚ್ಕೋತಾ ಇರ್ತಾರೆ. ಅತ್ತೆ ಸೊಸೆಯರಿಬ್ಬರು ಆ ಮಾತನ್ನು ಕೇಳಿ ಬಹಳ ಸಂತೋಷ ಪಡುತ್ತಾರೆ. ಇನ್ನು ಇದೆಲ್ಲ ಹೀಗಿರುವಾಗ ಆ ಮುದುಕಿ ಅನಾಮಿಕಳ ರೂಪದಲ್ಲಿ ಬದಲಾಗುತ್ತಾಳೆ. ಶಾಂತಮ್ಮಳ ಮನೆಗೆ ಹೋಗಿ ಬಾಗಿಲು ತಟ್ಟುತ್ತಾಳೆ. ಅನಾರೋಗ್ಯದಿಂದಿರುವ ಶಾಂತಮ್ಮ ಹೊರಗೆ ಬರ್ತಾಳೆ. ಏನಮ್ಮ ಹೀಗೆ ಬಂದ್ರಿ? ನಾನು ಮಾಡಿದ್ದು ಬಹಳ ದೊಡ್ಡ ತಪ್ಪಮ್ಮ, ಆದ್ರೆ ಏನ್ ಮಾಡೋಣ, ಮತ್ತೆ ಈಗ ಊಟದ ವಿಷಯವೇನೋ? ಅವೆಲ್ಲ ನಡೆಯಬೇಕಾದ ಸಮಯದಲ್ಲೇ ನಡೆದೋಯ್ತು. ನಿಂಗೆ ಆರೋಗ್ಯ ಚೆನ್ನಾಗಿಲ್ಲ ಅಂತ ನೀನ್ ನೋಡೋಣ ಅಂತ ಬಂದೆ. ತಗೋ ಈ ಹಣ್ಣನ್ನು ತಿನ್ನು, ನಿನ್ನ ಆರೋಗ್ಯ ಸ್ವಲ್ಪ ಸರಿಯಾಗತ್ತೆ. ಆರೋಗ್ಯ ಸರಿಯಾದ ಮೇಲೆ ನಾವು ಏರ್ಪಾಟು ಮಾಡಿದ ಊಟವನ್ನ ನೀನು ತಪ್ಪದೆ ತಿನ್ಬೇಕು. ಅದಕ್ಕೆ ಶಾಂತಮ್ಮ, ನಿಜಕ್ಕೂ ನೀವು ಇಲ್ಲಿ ತನಕ ಬರೋದೇ ಸಂತೋಷವಾಗಿದೆ ಅಮ್ಮ. ನನಗೆ ಕೊಟ್ಟ ದುಡ್ಡನ್ನು ನಾನು ನಿಮಗೆ ತಿರುಗಿ ಕೊಡ್ತೀನಿ, ಒಂದ್ ನಿಮಿಷ ಇರಿಯಮ್ಮ ಎಂದು ಒಳಗಡೆಗೆ ಹೋಗುತ್ತಾಳೆ. ಆಕೆ ಒಳಗಡೆಗೆ ಹೋಗಿ ಹೊರಗೆ ಬರುವ ಸಮಯದಲ್ಲಿಯೇ ಅಲ್ಲಿ Anamika ಇಲ್ಲದೆ ಇದ್ದುದರಿಂದ ಎಲ್ಲಿಗೆ ಹೊರಟೋದ್ರಮ್ಮ ಎಂದು ಆ ಕಡೆ ಈ ಕಡೆ ನೋಡುತ್ತಾಳೆ. ಆದ್ರೆ ಯಾರೂ ಕಾಣಿಸದೇ ಇದ್ದುದರಿಂದ ಸರಿ ಎಂದು ಹಾಗೆ ಕೂತ್ಕೊಂಡು ಆಕೆ ತಂದ ಹಣ್ಣುಗಳಿಂದ ಒಂದು ಹಣ್ಣನ್ನು ತೆಗೆದು ತಿನ್ನುತ್ತಾಳೆ. ಅಷ್ಟೇ, ತಕ್ಷಣ ಶಾಂತಮ್ಮಳ ಆರೋಗ್ಯ ಚೆನ್ನಾಗಿ ವೃದ್ಧಿಸುತ್ತೆ. ಇದೆಲ್ಲ ನೋಡಿ ಆಕೆ ಬಹಳ ಸಂತೋಷ ಪಡುತ್ತಾ ತಕ್ಷಣ ಅನ್ನದಾನ ಕಾರ್ಯಕ್ರಮಕ್ಕೆ ಹೊರಡುತ್ತಾಳೆ. ಊಟ ನನಗಿಂತ ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಎಂದು ಅಂದುಕೊಂಡು ಬಹಳ ಸಂತೋಷದಿಂದ ಅನಾಮಿಕಳ ಹತ್ರ ಹೋಗ್ತಾಳೆ ಶಾಂತಮ್ಮ. ಅಮ್ಮನವ್ರೇ, ತುಂಬಾ ಚೆನ್ನಾಗಿ ಅಡ್ಗೆ ಮಾಡಿದ್ದೀರಮ್ಮ, ಇಷ್ಟಕ್ಕೂ ಯಾರು ಮಾಡಿದ್ರಮ್ಮ?
ಯಾರೇನೋ ನೀನೇ ಕಳ್ಸಿದ್ಯಲ್ಲ ಒಬ್ಬ ಹಿರಿಯಾಕೆಯನ್ನ, ಆಕೆ ಮಾಡಿದ್ದು. ನಾನೆಲ್ಲಿ ಕಳಿಸ್ದೆ ಅಮ್ಮ, ಇದಕ್ಕೂ ಮೊದ್ಲು ನೀವೇ ಅಲ್ವಾ ನಮ್ಮ ಮನೆಗೆ ಬಂದು ಊಟ ಏರ್ಪಾಟು ಮಾಡಿದೀವಿ ಅಂತ ಹಣ್ಣು ಕೂಡ ಕೊಟ್ಟಿದ್ದೀರಾ. ಅದು ತಿಂದ ಮೇಲೆ ತುಂಬಾ ಆರೋಗ್ಯ ಬಂದು ಇಲ್ಲಿಗೆ ಬಂದಿದ್ದೀನಮ್ಮ. ಆ ಮಾತನ್ನು ಕೇಳುತ್ತಲೇ ಅತ್ತೆ ಸೊಸೆಯರಿಬ್ಬರು ಆಶ್ಚರ್ಯ ಹೋಗುತ್ತಾರೆ. ನಿಜಕ್ಕೂ ನಾನೇ ಯಾವಾಗ ನಿಮ್ ಮನೆಗೆ ಬಂದೆ ಎಂದು ಅಂದಿದ್ದರಿಂದ ಶಾಂತಮ್ಮ ಕೂಡ ಆಶ್ಚರ್ಯ ಹೋಗುತ್ತಾಳೆ. ಇನ್ನು ಅವರಿಬ್ಬರು ನಾನ್ ಬರ್ಲಿಲ್ಲ ನಾನ್ ಬರ್ಲಿಲ್ಲ ಎಂದು ಅಂದುಕೊಳ್ಳುತ್ತಾ ಇರುವಾಗ ಅತ್ತೆ ಶಾರದಾ, ಅಂದ್ರೆ ಬಂದಿದ್ದು ಯಾರು ಅಂತ ನಿಮ್ಮ ಮನಸ್ಸಿಗೆ ಗೊತ್ತಿರ್ಬೇಕು, ಒಂದ್ಸಲ ಆಲೋಚಿಸಿ ನೋಡಿ ಎಂದು ಅನ್ನುತ್ತಾಳೆ. ಆಗ Anamika ಅಮ್ಮನವರನ್ನು ಬೇಡಿಕೊಂಡ ವಿಧಾನವನ್ನು ನೆನಪು ಮಾಡಿಕೊಳ್ಳುತ್ತಾಳೆ. ಅಮ್ಮ, ಕಾರ್ಯಕ್ರಮ ನಿಲ್ಲದ ಹಾಗೆ ನೀನೇ ಕಾಪಾಡಬೇಕು ತಾಯಿ, ಯಾವುದೊಂದು ರೀತಿಯಿಂದ ಅನ್ನದಾನ ಕಾರ್ಯಕ್ರಮ ನಡೆ ಹಾಗೆ ನೋಡಮ್ಮ, ಇಲ್ಲಾಂದ್ರೆ ನಮಗೆ ಪಾಪ ಕೀರ್ತಿ ಬರುತ್ತೆ, ನಮಗೆ ಜಯ ಅಲ್ವಲ್ಲ ತಾಯಿ ಎಂದು ಅಮ್ಮನವರನ್ನು ಕೇಳಿದ ವಿಧಾನವೆಲ್ಲ ನೆನಪಿಗೆ ಬರುತ್ತದೆ. ಶಾಂತಮ್ಮ ತನ್ನ ಮನೆ ಹತ್ರದಿಂದ ತಾನೇನ್ ಮಾಡಿದ್ಲೋ ನೆನಪಿಸ್ಕೋತಾಳೆ. ಅಮ್ಮ ಕನಕದುರ್ಗಮ್ಮ ತಾಯಿ, ನನ್ನ ಆರೋಗ್ಯ ಚೆನ್ನಾಗಿಲ್ಲ, ಅನ್ನದಾನ ಕಾರ್ಯಕ್ರಮ ಅಂಗರಂಗ ವೈಭವದಿಂದ ಮಾಡ್ಬೇಕು ಅಂತ Anamika ಸದಾ ಹರಿಸ್ಕೊಂಡಿದ್ರು. ಆದ್ರೆ ಈ ಸಮಯದಲ್ಲಿ ನನ್ನ ಆರೋಗ್ಯ ಚೆನ್ನಾಗೇ ಇರ್ಲಿಲ್ಲಮ್ಮ. ಈ ಕಾರ್ಯಕ್ರಮ ವಿಜಯವಂತಾಗಿ ನಡಿಬೇಕಮ್ಮ, ನೀನೇ ಕಾರ್ಯಕ್ರಮವನ್ನ ನಡೆಸ್ಬೇಕಮ್ಮ, ನನ್ನ ಮನವಿ ಆಲಿಸಮ್ಮ ಎಂದು ಅಮ್ಮನವರನ್ನು ಬೇಡಿಕೊಂಡ ವಿಧಾನವನ್ನು ನೆನಪು ಮಾಡಿಕೊಳ್ಳುತ್ತಾಳೆ ಶಾಂತಮ್ಮ. ಇನ್ನು ಅವರಿಬ್ಬರು ಆ ಸಾಕ್ಷಾತ್ ಅಮ್ಮನವರೇ ಬಂದಿದ್ದಾರೆ, ಆಕೆ ಸ್ವಯಂ ಆಗಿ ಅಡಿಗೆ ಮಾಡಿದ್ದಾಳೆ ಎಂದು ತಕ್ಷಣ ಅಮ್ಮನವರ ಹತ್ರ ಹೋಗಿ ಅಮ್ಮ ಎಂದು ಅವರು ಮೂವರು ಕೈ ಎತ್ತಿ ನಮಸ್ಕರಿಸುತ್ತಾರೆ. ಅಮ್ಮ, ನಿನ್ನ ಕೃಪೆ ಬಹಳ ತುಂಬಾ ದೊಡ್ಡದು, ಇಂತಹ ದೊಡ್ಡ ಅದೃಷ್ಟ ನಮಗೆ ಕೊಟ್ಟೆ, ನಮಗೆ ತುಂಬಾ ತುಂಬಾ ಸಂತೋಷವಾಗಿದೆ ಅಮ್ಮ ಎಂದು ಅಮ್ಮನವ್ರಿಗೆ ಕೃತಜ್ಞತೆ ಹೇಳಿಕೊಳ್ಳುತ್ತಾರೆ. ಇನ್ನು ಅದೇ ವಿಷಯ ಆ ಬಾಯಿ ಈ ಬಾಯಿಂದ ಹರಡುತ್ತದೆ. ಯಾರಾದ್ರೂ ಊಟಕ್ಕೆ ಬರಲಿಲ್ಲವೋ ಅವರು ಕೂಡ ಅಮ್ಮನವರು ಮಾಡಿದ ಸ್ವಯಂ ಪ್ರಸಾದವನ್ನು ತಿನ್ನೋದಕ್ಕಾಗಿ ಬರ್ತಾರೆ. ಹಾಗೆ ಊರಿನ ಜನವೆಲ್ಲ ಅಲ್ಲಿಗೆ ಬಂದಿದ್ದರಿಂದ ಊಟವೆಲ್ಲ ಆಗಿ ಹೋಗುತ್ತೆ. Anamika ಅಮ್ಮನವ್ರೆ, ಊಟ ಎಲ್ಲ ಆಗೋಯ್ತು, ತುಂಬಾ ಜನ ಇದ್ದಾರಮ್ಮ, ಈಗ ಹೇಗೆ? ಗಿಡ ನೆಟ್ಟವರು ನೀರ್ ಹಾಕದೆ ಹೇಗಿರ್ತಾರೆ? ಇದು ಕೂಡ ಅಮ್ಮನವರೇ ನೋಡ್ಕೋತಾರೆ, ನೀನೇನು ಗಾಬರಿಯಾಗಬೇಡ ಎಂದು ಅನ್ನುತ್ತಾಳೆ. ಇಷ್ಟರಲ್ಲಿಯೇ ಅಮ್ಮನವರು ಮತ್ತೆ ಮುದುಕಿಯ ರೂಪದಲ್ಲಿ ಅಲ್ಲಿಗೆ ಬಂದು ಯಾರಿಗೂ ತಿಳಿಯದ ಹಾಗೆ ಅಡಿಗೆಯನ್ನು ತನ್ನ ನಗುವಿನಿಂದಲೇ ಅಲ್ಲಿ ಏರ್ಪಾಡು ಮಾಡುತ್ತಾಳೆ. ಇನ್ನು ಊಟಗಳು ಸಿದ್ಧವಾಗಿದ್ದರಿಂದ ಎಲ್ಲರೂ ಊಟ ಸಿದ್ಧವಾಯಿತು, ಬೇಗ ಬನ್ನಿ ಎಂದು ಕರೆಯುತ್ತಾರೆ. ಎಲ್ಲರಿಗೂ ಮತ್ತೆ ಅನ್ನದಾನ ಕಾರ್ಯಕ್ರಮ ಶುರುವಾಗತ್ತೆ. ಅದನ್ನು ನೋಡಿ ಅವರು ಮತ್ತಷ್ಟು ಸಂತೋಷ ಪಡುತ್ತಾರೆ. ಅಮ್ಮನವರೇ ಸ್ವಯಂ ಆಗಿ ಮಾಡಿದ ಪ್ರಸಾದವನ್ನು ನಾವು ಕೂಡ ತಿನ್ಬೇಕು. Anamika ಕೂಡ ಸರಿ ಎಂದಿದ್ದರಿಂದ Anamika ಶಾರದ ಇಬ್ಬರು ಕೂಡ ಊಟ ಮಾಡುತ್ತಾರೆ. ಆ ಊಟ ತಿಂದು ಎಷ್ಟೋ ಘಮ್ಮಾಗಿದೆ ಅಂತ ಅಂದ್ಕೋತಾರೆ. ಇನ್ನು ತದುಪರಿ ಕಾರ್ಯಕ್ರಮವೆಲ್ಲ ಪೂರ್ತಿಯಾಗುತ್ತದೆ. ಎಲ್ಲರೂ ಕೂಡ ಅಮ್ಮನವರೇ ಸ್ವಯಂವಾಗಿ ಬಂದು ಅಡುಗೆ ಮಾಡಿದ್ದಾಳೆ ಎಂದು ದೊಡ್ಡದಾಗಿ ಹೇಳುತ್ತಾರೆ. ಇನ್ನು ಆ ವರ್ಷದ ಸಂಭ್ರಮವಂತೂ ಮಹಾ ಅದ್ಭುತವಾಗಿ ನಡೆಯುತ್ತದೆ. ಊರಿನವರೆಲ್ಲರೂ ಕೂಡ ಅನಾಮಿಕಳ ಬಗ್ಗೆ ಹೇಳ್ಕೊತಾ ಇರ್ತಾರೆ.
ಆ ಅತ್ತೆ ಸೊಸೆಯರು ಈ ವರ್ಷ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಸ್ವಯಂ ಆಗಿ ಅಮ್ಮನವರೇ ಬಂದು ಅಡ್ಗೆ ಮಾಡೋದು ಅಂದ್ರೆ ಎಷ್ಟು ಅದೃಷ್ಟನೋ. ನಮ್ಮೂರು ಈ ಅದೃಷ್ಟನ ಮಾಡ್ಕೊಂಡಿದೆ. ನಿಜಕ್ಕೂ ಅತ್ತೆ ಸೊಸೆಯರು ದೊಡ್ಡ ವರನೇ ಹೊಂದಿದ್ದಾರೆ. ಅವರು ಬಹಳ ಅದೃಷ್ಟ ಮಾಡ್ಕೊಂಡಿದ್ದಾರೆ ಎಂದು ಬಹಳ ಸಂತೋಷ ಪಡುತ್ತಾರೆ. ಅಮ್ಮನವರು ಇದನ್ನೆಲ್ಲ ನೋಡುತ್ತಾ ನಗುತ್ತಾ ಊರಿನ ಜನರನ್ನು ಸುಖದಿಂದ ಸಂತೋಷದಿಂದ ಇರುವ ಹಾಗೆ ಆಶೀರ್ವದಿಸುತ್ತಾರೆ. ಇಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದು, ಲೈಕ್ ಮಾಡೋದು, ಶೇರ್ ಮಾಡೋದು ಮರಿಬೇಡಿ. Thank you for watching.